Hi friends, welcome back to my channel. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಸೊ ಅದಕ್ಕೂ ಮುಂಚೆ ಒಂದು ಹೆಲ್ದಿ ಆಗಿರುವಂಥ ಈ ಬೇಸಿಗೆಗೆ ದೇಹವನ್ನು ತಂಪಾಗಿಸುವಂಥ ಒಂದು ಡ್ರಿಂಕ್ ಜೊತೆಗೆ ನಾನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಅದು ಹೇಗೆ ಮಾಡೋದು, ಹಾಗೆ ಅದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಕಂಪ್ಲೀಟಾಗಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ. ಎಲ್ರಿಗೂ ಕೂಡ ಈ ಒಂದು ಬೇಸಿಗೆ ಬಂದಿದ್ದೇ ಸಾಕು, ತುಂಬಾ ಸಮಸ್ಯೆಗಳ ಮೇಲೆ ಸಮಸ್ಯೆಗಳನ್ನು ಎಲ್ಲರೂ ಫೇಸ್ ಮಾಡ್ತಾನೆ ಇರ್ತೀವಿ. ಸೊ ಹಾಗಾಗಿ ಈ ಒಂದು ಡ್ರಿಂಕ್ನ ನಾವು ಮನೆಯಲ್ಲಿ ಅವಾಗವಾಗ ಯೂಸ್ ಮಾಡ್ಕೊಳ್ಳೋದ್ರಿಂದ ಬಾಡಿಗೆ ನಾವು ಇನ್ಸ್ಟಂಟಾಗಿ ಒಂದು ಕೂಲಿಂಗ್ ಏಜೆಂಟ್ ಥರ ಇದು ವರ್ಕ್ ಮಾಡುತ್ತೆ. ಸೊ ಹಾಗಾಗಿ ನಿಮಗೆ ಬಾಡಿಗೆ ಕಂಪ್ಲೀಟಾಗಿ ಕೂಲ್ ಆಗೋದಕ್ಕೆ ಇದು ತುಂಬಾ ಹೆಲ್ಪ್ಫುಲ್ ಇದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ನೋಡೋಣ ಇವಾಗ ಏನೆಲ್ಲ ಯೂಸ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು. ಬೇರೆ ಏನು ನಾವು ಹೊರಗಡೆಯಿಂದ ತರೋದು ಬೇಡ, ಮನೆಯಲ್ಲೇ ಇರುವಂಥ ಪದಾರ್ಥಗಳನ್ನೇ ಯೂಸ್ ಮಾಡಿಕೊಂಡು ಇನ್ಸ್ಟಂಟಾಗಿಯೇ ನಾವು ಇದನ್ನು ರೆಡಿ ಮಾಡ್ಕೋಬೋದು. ಯಾವಾಗ ಬೇಕಾದರೂ ಕೂಡ ನಮ್ಮ ಮನೆಯಲ್ಲಿ ಅದು ಸಿಕ್ಕೇ ಸಿಗುತ್ತೆ. ಅದನ್ನು ತಗೊಂಡು ನಾವು ಯೂಸ್ ಮಾಡ್ಕೊಳ್ಳೋದ್ರಿಂದ ತುಂಬ ಬೇಗ ಒಳ್ಳೆ ರಿಸಲ್ಟ್ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ. ಇದು
ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಇದಕ್ಕೆ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆ ಇಟ್ಟಿದ್ದೀನಿ, ಈ ಕಡೆ ಬೆಲ್ಲವನ್ನು ನೆನೆ ಇಟ್ಟಿದ್ದೀನಿ ಒಂದು ಗ್ಲಾಸಲ್ಲಿ. ಸೊ ಇವೆರಡನ್ನೂ ಕೂಡ ನೆನೆಸಿಟ್ಟು ಹಾಗೆ ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇವೆರಡು ನಮಗೆ ಅಡುಗೆ ಮನೆಯಲ್ಲಿ ಸಿಗುವಂಥ ವಸ್ತುಗಳು ಯಾವುದಾ, ಇದರಿಂದ ತುಂಬಾ ಬೆನಿಫಿಟ್ ಇದೆ. ಪಿತ್ತ ಇದ್ದರೆ ಕಡಿಮೆ ಮಾಡುತ್ತೆ, ಹಾಗೆ ಅಂಗಾಲು ಉರಿ ಕಡಿಮೆ ಮಾಡುತ್ತೆ, ಬಾಡಿನಲ್ಲಿ ಬರುವಂಥ ಹೀಟ್ ಕಡಿಮೆ ಮಾಡುತ್ತೆ. ಉರಿ ಮೂತ್ರ ಸಮಸ್ಯೆ ಇದ್ದರೆ ಇನ್ಸ್ಟಂಟಾಗಿ ನಿಮಗೆ ರಿಲೀಫ್ ಸಿಗುತ್ತೆ. ಇದನ್ನು ಆಗಿಂದ ಹಾಗೆ ಮಾಡ್ಕೊಂಡು ಕುಡಿಯೋದ್ರಿಂದ ಈ ರೀತಿ ಬೆನಿಫಿಟ್ಸು ನಿಮಗೆ ಇದ್ದೇ ಇದೆ ಇದರಿಂದ. ಸೊ ಹಾಗಾಗಿ ಈ ರೀತಿ ನೀವು ಇನ್ಸ್ಟಂಟಾಗಿಯೇ ನೆನೆ ಇಟ್ಕೊಂಡು ಸ್ವಲ್ಪ ಹೊತ್ತು ಅದನ್ನು ನೆನೆಸಿ ಬಿಸಿ ನೀರು ಹಾಕಿಬಿಟ್ರೆ ಬೇಗ ನೆಂದೋಗುತ್ತೆ. ಹುಣಸೆ ಹಣ್ಣು ನೆನೆಯೋದು ಮಾತ್ರ ಸ್ವಲ್ಪ ಲೇಟ್ ಆಗುತ್ತೆ. ಇಲ್ಲ ಅಂತಂದರೆ ಬೆಲ್ಲವನ್ನು ಪುಡಿ ಮಾಡಿ ಕುಟ್ಕೊಂಡು ಅದನ್ನು ಕರಗಿಸ್ಕೊಂಡು ಮಾಡೋಷ್ಟರಲ್ಲಿ ಹುಣಸೆ ಹಣ್ಣು ಕೂಡ ನೆಂದೋಗ್ಬಿಟ್ಟಿರುತ್ತೆ. ಇವೆರಡನ್ನೂ ಮಿಕ್ಸ್ ಮಾಡಿ ಅದನ್ನು ಜ್ಯೂಸ್ ಥರ ರೆಡಿ ಮಾಡಿಕೊಂಡು ಕುಡಿಬೇಕು. ಇದರಿಂದ ನಿಮಗೆ ಬಾಡಿನಲ್ಲಿರುವಂಥ ಪ್ರತಿಯೊಂದು ಸಮಸ್ಯೆಗೂ ಕೂಡ ಪರಿಹಾರ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ಹೀಟ್ ಅನ್ನೋದು ಮಾತ್ರ ಈ ಬೇಸಿಗೆಗೆ ತುಂಬಾ ಜಾಸ್ತಿನೇ ಆಗಿಬಿಡುತ್ತೆ. ನಾವು ಏನೇ ತೊಗೊಂಡ್ರೂ ಕೂಡ ಕಂಟ್ರೋಲ್ಗೆ ಬರಲ್ಲ ಅಂತ ಹೇಳೋರು ಇದನ್ನು ಒಂದು ಸಾರಿ ಮಾಡಿ ನೋಡಿ, ನಿಮಗೆ ಅದರ ರಿಸಲ್ಟ್ ಗೊತ್ತಾಗುತ್ತೆ ಹೇಗೆ ಇದು ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು, ಹಾಗೆ ಎಷ್ಟು ಎಫೆಕ್ಟಿವ್ ಇದೆ ಅನ್ನೋದು ಕೂಡ ತಿಳಿತಾ ಹೋಗುತ್ತೆ. ಸೊ ಆದಷ್ಟು ಈ ಒಂದು ಬೇಸಿಗೆಗೆ ಈ ರೀತಿ ಪಾನೀಯಗಳನ್ನು ಮನೆಯಲ್ಲೇ ರೆಡಿ ಮಾಡ್ಕೊಂಡು ಕುಡಿಯೋದು ತುಂಬಾ ಒಳ್ಳೆಯದು. ಈವನ್ ಮಕ್ಕಳಿಗೂ ಕೂಡ ಕೊಡೋದ್ರಿಂದ ಏನೂ ತಪ್ಪಿಲ್ಲ, ಬಟ್ ಲಿಟಲ್ ಕ್ವಾಂಟಿಟಿನಲ್ಲಿ ಕೊಟ್ಕೊಳ್ತಾ ಹೋಗಿ. ಯಾಕಂತಂದರೆ ಹೊರ್ಗಡೆ ಜ್ಯೂಸು ಅದು ಇದು ಅಂತ ಹೇಳ್ಬಿಟ್ಟು ಬಾಟಲ್ಗಳಲ್ಲೆಲ್ಲ ಸ್ಟೋರ್ ಮಾಡಿ ಇಟ್ಟಿರೋದನ್ನು ಕೊಡೋದು ತುಂಬಾ ಆರೋಗ್ಯಕ್ಕೆ ಹಾನಿಕರ. ಅದ್ರ ಬದಲಾಗಿ ಮನೆಯಲ್ಲಿ ಈ ರೀತಿ ಮಾಡಿ ಕೊಡೋದ್ರಿಂದ ಸ್ವಲ್ಪ ಸ್ವಲ್ಪನೇ ಬಾಡಿನಲ್ಲಿ ಒಂದು ಚೇಂಜಸ್ ಸಿಗುತ್ತೆ, ಜೊತೆಗೆ ಹೆಲ್ದಿ ಕೂಡ ಇರುತ್ತೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಎಳೆನೀರು ತೊಗೊಳ್ಳೋದಾಗಿರ್ಬೋದು, ಶರ್ಬತ್ತು ಮಾಡೋದಾಗಿರ್ಬೋದು, ಅಥವಾ ಮೋಸಂಬಿ ತೊಗೊಂಡು ಬಂದು ಅದರಿಂದ ಜ್ಯೂಸ್ ಮಾಡೋದಾಗಿರ್ಬೋದು. ಈ ರೀತಿ ಮನೆಯಲ್ಲಿ ಆರೋಗ್ಯಕರವಾಗಿ ಸ್ವಲ್ಪ ಜ್ಯೂಸ್ ಮಾಡಿಕೊಂಡು ಕುಡಿಯೋದ್ರಿಂದ ಈ ಬೇಸಿಗೆನಲ್ಲಿ ಆಗುವಂಥ ಎಲ್ಲ ತೊಂದರೆಗಳಿಗೂ ಕೂಡ ಒಂದು ಪರಿಹಾರ ಕಂಡುಕೊಳ್ಬೋದು ಅಂತ ನನ್ನ ಒಂದು ಅನಿಸಿಕೆ. ಅದರಲ್ಲೂ ಕೂಡ ಈ ಒಂದು ಪಾನೀಯ ಏನಿದೆ ಅಲ್ವಾ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಗುಡ್ ರಿಸಲ್ಟನ್ನೇ ಕೊಡುತ್ತೆ. ನೀವೇ ಬೇಕಾದರೆ ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡ್ತೀರಾ, ಇದು ನಿಜಕ್ಕೂ ಕೂಡ ಒಳ್ಳೆ ರಿಸಲ್ಟ್ ಕೊಟ್ಟಿದೆ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಮಾಡ್ಕೊಂಡು ಕುಡಿದು ನೋಡಿ. ಹಾಗೆ ಈ ಒಂದು ರೆಮಿಡಿ ಯಾರಿಗೆಲ್ಲ ಗೊತ್ತಿತ್ತು ಅಂತ ಕೂಡ ನಾವು ಕಮೆಂಟ್ ಮಾಡಿ ತಿಳಿಸಿ. ಸೊ ಈ ರೀತಿ ನಾನು ಅದನ್ನು ನೆನೆಸಿ ಇಟ್ಕೊಂಡು ಅದಾಗಿದ ನಂತರ ಈಗ ಪಲ್ಪ್ ಎಲ್ಲದು ತಕ್ಕೊಳ್ತಾ ಇದ್ದೀನಿ. ಜಸ್ಟ್ ಅದು ನೀರನ್ನು ಮಾತ್ರ ಸೋಸ್ಕೊಳ್ತಾ ಇದ್ದೀನಿ. ಇನ್ನೊಂದು ಕಡೆ ಬೆಲ್ಲ ಕೂಡ ಕರಗಿಸಿಟ್ಕೊಂಡಿದ್ನಲ್ವ, ಅದನ್ನು ಕೂಡ ರೆಡಿ ಇಟ್ಕೊಂಡಿದ್ದೀನಿ. ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ಕ್ವಾಂಟಿಟಿ ನೋಡ್ಕೊಂಡು ನೋಡಿಕೊಂಡು ನೀರನ್ನು ಮಿಕ್ಸ್ ಮಾಡಿಕೊಂಡು ತೊಗೊಳ್ಬೋದು. ಟೇಸ್ಟ್ ನಿಮಗೆ ಜಾಸ್ತಿ ಹುಳಿ ಹುಳಿ ಸಿಹಿ ಸಿಹಿ ಬೇಕು ಅಂತಂದರೆ ಅದಕ್ಕೆ ತಕ್ಕಾಗಿ ಹಾಕ್ಕೋಬೋದು. ಇಲ್ಲ ಸ್ವಲ್ಪ ನಮಗೆ ಮೈಲ್ಡಾಗಿಯೇ ಕೋಲ್ಡ್ ಸ್ವಲ್ಪ ಇರಲಿ ಅಂತಂದರೆ ನೀರನ್ನು ಮಿಕ್ಸ್ ಮಾಡಿಕೊಂಡು ಕೂಡ ಕುಡಿಬೋದು. ತುಂಬಾ ಚೆನ್ನಾಗಿರುತ್ತೆ. ಈಗ ನಾವು ಇದೇ ಒಂದು ಸಮಸ್ಯೆಗೆ ಹಾಸ್ಪಿಟಲ್ಗೆ ಹೋದರೂ ಕೂಡ ನಮಗೆ ಸಿಟ್ರಸ್ ಇರೋವಂಥದ್ದೇ ಒಂದು ಪಾನೀಯಗಳು ಅಥವಾ ಸಿರಪ್ಗಳು ಇದನ್ನೇ ಕೊಡ್ತಾರೆ. ಅದ್ರ ಬದಲಾಗಿ ಮನೆಯಲ್ಲೇ ನ್ಯಾಚುರಲ್ ಆಗಿ ನಾವು ಈ ರೀತಿ ಮಾಡ್ಕೊಂಡು ಕುಡಿಯೋದ್ರಿಂದ ಸ್ವಲ್ಪ ಚೇಂಜಸ್ ಆಗುತ್ತೆ. ಹಾಗೆ ಹೀಟ್ ಬಾಡಿನಲ್ಲಿರುವಂಥದ್ದು ಕಂಪ್ಲೀಟಾಗಿ ಕ್ಯೂರ್ ಆಗುತ್ತೆ. ಮಾಡಿ ನೋಡಿ. ಈಗ ನೋಡಿ, ಎರಡನ್ನೂ ನಾನು ಸೋಸ್ಕೊಳ್ತಾ ಇದ್ದೀನಿ. ಎರಡು ಸೋಸ್ಕೊಂಡು ಅಂದರೆ ಸ್ವಲ್ಪ ಜಸ್ಟ್ ಬೆಲ್ಲದಲ್ಲಿ ಕೂಡ ಏನಾದರೂ ಕಸ ಕಡ್ಡಿ ಥರ ಇರುತ್ತಲ್ವ, ಅದು ಕೂಡ ಕ್ಲಿಯರ್ ಆಗಿರುತ್ತೆ. ಈ ಕಡೆ ಕುಡಿಯೋದುವಾಗ ಹುಣಸೆ ಹಣ್ಣಿಂದು ಬಾಯಲ್ಲಿ ಏನಾದರೂ ಸಿಗ್ತಾಯಿದ್ರೆ ಕೆಲವೊಬ್ರಿಗೆ ಇಷ್ಟ ಆಗಲ್ಲ ಅನ್ನೋ ಕಾರಣಕ್ಕೆ ಸೋಸ್ಕೊಳ್ತಾ ಇದ್ದೀನಿ. ನನ್ನ ಮಕ್ಳಿಗೆ ಕೊಡಬೇಕೀಗ. ಸೊ ನನ್ನ ಮಕ್ಕಳಿಗೆ ಅದು ಬಾಯಲ್ಲಿ ಬಂದರೆ ಇಷ್ಟ ಆಗುತ್ತೋ ಇಲ್ಲ ಅಂತ ಹೇಳ್ಬಿಟ್ಟು ಸೋಸ್ಕೊಳ್ತಾ ಇದ್ದೀನಿ. ಸೊ ಈಗ ನೋಡಿ, ಪಾನೀಯ ರೆಡಿಯಾಗಿದೆ. ಇದರಲ್ಲಿ ನಿಮಗೆ ಬೇಕು ಅಂತಂದರೆ ಜೀರಿಗೆ ಪೌಡರ್ ಕೂಡ ಮಾಡ್ಕೊಂಡು ಹಾಕ್ಕೊಳ್ಬೋದು. ಇನ್ನು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಪೆಪ್ಪರ್ ಕೂಡ ಆ್ಯಡ್ ಮಾಡ್ಕೋಬೋದು.
ಬನ್ನಿ ಫ್ರೆಂಡ್ಸ್, ಇವತ್ತು ಸಮನ್ವಿಗೆ ಹೇರ್ ಕಟ್ ಮಾಡಿಸ್ತಾ ಇದ್ದೀನಿ. ಹೇರ್ ಕಟ್ ಮಾಡಿಸ್ಲಿಕ್ಕೆ ಅಂತ ಇವಾಗ ಪಾರ್ಲರ್ಗೆ ಹೋಗ್ತಾ ಇದ್ದೀನಿ. ನಾನು ಹೇಳ್ತಿದ್ನಲ್ವಾ, ಬ್ಯೂಟಿಷಿಯನ್ ಇದ್ದಾರೆ ಒಬ್ಬರು ಅಂತ, ಹಾಗೆ ಅವ್ರದ್ದೇ ಪಾರ್ಲರ್ ಇದೆ, ಅಲ್ಲೇ ಹೇರ್ ಕಟ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹರ್ಬಲ್ ಪ್ರಾಡಕ್ಟ್ಸ್ದು ನಾನು ಏನು ರಿವ್ಯೂ ತೋರಿಸ್ತಾ ಇದ್ದೆ, ಅವ್ರದ್ದೇ ಪಾರ್ಲರ್ಗೆ ಹೋಗ್ತಾ ಇದ್ದೀನಿ. ಬನ್ನಿ ಇವಾಗ ನೋಡೋಣ ಹೇಗಿರುತ್ತೆ ಅವಳ್ದ ಹೇರ್ ಕಟ್ ಅಂತ. ನೋಡಿ, ಇವಾಗ ಪಾರ್ಲರ್ ಕಡೆ ಬಂದಿದ್ದೀವಿ ನಾವು. ಸಮನ್ವಿದು ಹೇರ್ ಕಟ್ ಆಯಿತು. ಅವಳು ಸ್ವಲ್ಪ ನೋಡೋಣ ವಿಡಿಯೋ ಮಾಡ್ಕೊಳ್ತೀನಿ ಅಂದರೆ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಫಸ್ಟು ವೀಡಿಯೋ ಅವಳದು ಹೇರ್ ಕಟ್ ಮಾಡುವಾಗ ಕೂಡ ವಿಡಿಯೋ ಮಾಡ್ತೀನಿ ಅಂದರೆ ಬಿಡಲಿಲ್ಲ ಅವಳು. ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಜಾಸ್ತಿ ಕೂದಲಿದ್ರೆ ಇರಿಟೇಷನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕಟ್ ಮಾಡಿಸಿದ್ದೆ. ಹೇಗಿದೆ ಅವಳ ಸ್ಟೈಲ್ ನೋಡಿ.
ಯಾಕೆ ಸಾತು? ನನ್ ನನ್ ಮಾಡ್ಬೇಕು ಅವಾಗ ನೀನು. ಹಾ,
ಎಣ್ಣೆ ಹಚ್ಚಿ ಬಾಚುತ್ತೆ.
ಏನಿಲ್ಲ. ಯಾವ್ದದು?
ಹರ್ಬಲ್.
ಹರ್ಬಲ್, ಸಾಯಿ ಹರ್ಬಲ್ ನೋಡೋಣ ತಡಿ ಯಾವ್ದು?
ಶ್ರೀ ಹರ್ಬಲ್.
ಇಲ್ಲಪ್ಪು, ಸಾಯಿ ಹರ್ಬಲ್ ಪ್ರಾಡಕ್ಟ್ಸ್. ಏನ್ ಮಾಡುತ್ತೆ ಸದ್ ಇದು?
ಶ್ರೀ ಹರ್ಬಲ್.
ಅಪ್ಪ ಸಮ ನಿಂದು
ಉದ್ದ ಉದ್ದ ಮಾಡುತ್ತ. ಶ್ರೀ ಹರ್ಬಲ್.
ಕೂದಲ ಉದ್ದ ಮಾಡುತ್ತೇನು?
ಶ್ರೀ ಹರ್ಬಲ್.
ಹ್ಮ್ ಮಸಾಜ್ ಮಾಡು. ಸಮ ನಿಂದೇನದು ಕೀಮು?
ಶ್ರೀ ಹರ್ಬಲ್.
ಸಿ ಹರ್ಬಲ್ ಅಲ್ಲ, ಸಾಯಿ ಹರ್ಬಲ್.
ಸಾಯಿ ಹರ್ಬಲ್.
ಸಾಯಿ ಹರ್ಬಲ್ ಕೀಮ್ ಏನದು?
ಸಾಯಿ ಹರ್ಬಲ್.
ಫೇಸ್ ಕ್ರೀಮಾ? ಹ್ಮ್ ಯಾವ್ದದು? ಹ್ಮ್ ಯಾವ್ದದು? ಫೇಸ್ ಕ್ರೀಮಾ? ಹ್ಮ್ ಹ್ಮ್ ತೋರ್ಸು ಅಮ್ಮಗಲ್ಲಿ.
ಯಾವ್ದಮ್ಮ ಅದು ಕ್ರೀಮು?
ನೋಡಿ ಫ್ರೆಂಡ್ಸ್,
ನೋಡಿ ಫ್ರೆಂಡ್ಸ್,
ಇದು Sai herbal
Sai herbal
face cream.
Face cream.
Face face
Face cream.
Face cream.
ಹ್ಞೂ ಫಾರ್ ಗ್ಲೋಯಿಂಗ್ ಸ್ಕಿನ್.
ಹ್ಮ್ ಈಗ ನಮ್ಮ ಪಪ್ಪಗ ನಮ್ಮ ಪಪ್ಪಗ ಹಚ್ತೀನಿ ನೋಡಿ ಫ್ರೆಂಡ್ಸ್. ಹ್ಮ್
ಮತ್ತೆ ಬಂದು
ಹ್ಮ್ ಇರ್ಲಿ ಹೇಳಿ, ಇರ್ಲಿ ಹೇಳಿ, ಇರ್ಲಿ. ನಿನ್ನ ನಿನ್ನ ಮಸ ಅಣ್ಣ ಹಿಡ್ಕೊಂಡಿರ್ತಾನೆ, ನಿನ್ನ ಮಸಾಜ್ ಮಾಡು.
ನೋಡಿ ಫ್ರೆಂಡ್ಸ್, ನಮ್ಮ ಸಮನ್ವಿದು ಹೇರ್ ಕಟ್ ಮಾಡಿಸಿದ್ದೀವಿ ನಿನ್ನೆ, ಹೇಗೆ ಕಾಣಿಸ್ತಿದೆ ಅಂತ.
ಹ್ಮ್ ಅಪ್ಪೋ ಸ್ವಲ್ಪ ಊರೈತಿಲ್ಲ ನಿಂದೊಂದು.
ಸ್ಟೆಪ್ಸ್ ಇದೆ,
ಹ್ಮ್ ಇದೈತೆ.
ಹ್ಮ್ ಹಾಕಪ್ಪ. ಹ್ಮ್
ಸ್ಟೆಪ್ ಕಟ್ ಥರನೇ ಮಾಡಿದ್ದಾರೆ, ಚೆನ್ನಾಗಿದೆ. ಇದು ಯಾವುದೋ ಕಟ್ ಅಂತ ಹೇಳಿದಾರ್ರಿ, ನನಗೆ ನೆನಪಿಲ್ಲ ನೋಡು.
ಸುಮ್ಮ ಯಾವ ಹೇರ್ ಕಟ್ ಅಂದ್ರೆ ಅದನ್ನ?
ಸಮ್ಮು ಮನೆಗೆ ಬಂದಿಂದ ಹೇಳಕತ್ತಿದ್ಲು ಅದನ್ನು, ಹ್ಞೂ ಆಂಟಿ ಹೇರ್ ಕಟ್ ಮಾಡಿದಾರಾ ಅಂತ.
ಹೌದಾ? ಯಾವ ಹೇರ್ ಕಟ್ ಅಮ್ಮದು?
ಆಮೇಲೆ ಕೇಳಿದ್ರಿ ಹೇಳೋ ಅವಳು.
ಮಾಷ ಮಾಷ ಏನಂದವ?
ಅಲ್ಲ ಅಲ್ಲ, ಏನೋ ಮಿತಾ ಏನೋ ಹೇಳಿದ್ಲು ಅಲ್ಲ, ಪತಂಗ, ಯಾವುದೋ ಪತಂಗ ಅಂತ, ಗುಜರಾತಿ ಆ್ಯಕ್ಟ್ರೆಸ್ ಏನೋ ಸಿಂಗರ್ ಅಂತವರು, ಅವ್ರದ್ದು ಹೇರ್ ಕಟ್ ಹಿಂಗೆ ಇರುತ್ತಂತೆ.
ಹ್ಮ್
ಸಮನ್ವಿ ಈ ಕಡೆ ತಿರ್ಗು.
ಹ್ಮ್ ಹ್ಮ್ ತಡಿ ಹಾಕಿ ಮಸಾಜ್ ಮಾಡಕತ್ತಾಳ, ಫೇಸ್ ಕ್ರೀಮ್ ಹಚ್ಚಾಳಲ್ಲ. ಹ್ಮ್
ಎಲ್ಲರೂ ಬೇಬಿ ಕಟ್ಟು, ಆ ಕಟ್ ಈ ಕಟ್ ಅಂತ ಹೇಳ್ತಾರೆ, ಇದು ಸ್ಪೆಷಲ್ ಆಗಿ ಸ್ಟೆಪ್ ಕಟ್ ಥರ ಇರುತ್ತೆ ಅಂತ ಮಾಡಿಸಿದ್ದೀನಿ.
ಹ್ಮ್ ನಮ್ಮ ಮನೇಲಿ ಎಲ್ಲಾರು ಏನ್ ಮಾಡ್ತಾರೆ, ಎಲ್ಲದು ಸಾಯಿ ಹರ್ಬಲ್. ಚೆನ್ನಾಗೈತೆ ಬಿಡು ರಿಸಲ್ಟ್.
ನಾವು ಸಾಯಿ ಹರ್ಬಲ್ ಪ್ರಾಡಕ್ಟ್ಸನ್ನ ಫ್ಯಾನ್ ಆಗಿಬಿಟ್ಟಿದ್ದೀವಿ ಎಲ್ಲರೂ ಕೂಡ.
ಹಾ, ಫ್ಯಾನ್ ಆಗಿಬಿಟ್ಟಿವಲ್ಲಮ್ಮ.
ಅಲ್ಲ ಚಿನ್ನ, ಸೋಪ್ ಎಲ್ಲ ಸೋಪ್ ಬೇಡಮ್ಮ, ನಾನು ನಾನು ಹಚ್ಕೊತೀನಿ ನಾನು ಹಚ್ಕೊತೀನಿ.
ಸೋಪ್ ಕೂಡ ಅದನ್ನ ಯೂಸ್ ಮಾಡ್ತೀವಲ್ಲಮ್ಮ.
Soap, oil, shampoo, night cream, even Amrutanjan ಕೂಡ ಅವ್ರದ್ದೇನೆ. ಅಮೃತಾಂಜನ್ ಎಫೆಕ್ಟಿವ್ ರಿಸಲ್ಟ್ ಕೊಡ್ತದೆ ಬಿಡ್ರಿ ಅಲ್ರಿ.
ಅಮ್ಮ ಅಮ್ಮ ಮಿರರ್ ತಂಬಲ್ಲಿ,
ಮಿರರ್ ಕೊಡೋಗ ಅಪ್ಪಗ,
ಹ್ಯಾಂಡ್ ಮಿರರ್ ತಾ ತಗೊಂಬ
ಹ್ಮ್
ನೋಡಮ್ ತಾನಿ ಹೆಂಗ್ ಅಪ್ಲೈ ಮಾಡಿ.
ಎಲ್ಲ ಅಪ್ಲೈ ಮಾಡ ಮುಖಕ್ಕೆಲ್ಲ.
ತಾಯಿ ಅಪ್ಲೈ ಮಾಡಿ ಇನ್ನು ವಾಶ್ ಮಾಡಿಲ್ಲ ತಾಯಿ. ನಿನ್ ಕೈ ತಾ, ಕೈ ತಾರ.
ಆಕಿ ಕೈಗೆ ಅರ್ಧ ಹಚ್ಕೊಂಡಿರ್ತಾಳೆ, ಆಕಿನ ಕೈಯಲ್ಲಿ ಕೊಟ್ರೆ ಕ್ರೀಮು ನಾ ಒಂದೇ ದಿನಕ್ಕೆ ಖಾಲಿ ಆಗೋಗ್ತೈತಿ. ಏಯ್ ಸಾಕು, ಕೊಡಲ್ಲ.
ಹ್ಮ್
ಮಸಾಜ್ ಮಾಡು,
ಹ್ಞೂ
ಸರ್ಕ್ಯುಲರ್ ಮೋಷನ್. ಹ್ಞೂ ಅಷ್ಟೇ, ಸರ್ಕ್ಯುಲರ್ ಮೋಷನ್.
ಸಾಧನ ನೋಡಿ ಎಷ್ಟು
ನೀ ಏನು ಮಾಡಾಕತ್ತೀಯಪ್ಪ ಕಿವಿ ಹಿಡ್ಕೊಂಡು?
ಸಾಧನ ನೋಡಿ ಕೆಲಸ ಎಷ್ಟು ಜನ
ಬಗ್ಲ ಕಟಿಂಗ್ ಶಾಪ್ ಅಂಗಡಿ ಇಟ್ಕೊಂಡ್ಬಿಟ್ಟು ಆಯ್ತು, ಮತ್ತೆ ಅದನ್ನ ಕಲ್ತ್ಬಿಟ್ಟಾರೇನಾರು. ದಿನ ನೋಡಕ್ಕೆ ಹೋಗ್ತೀರೇನು ಸಾತ ಅಲ್ಲಿ ಆಫೀಸ್ ಕಡೆ ಹೋಗಿದ್ದಾಗ ಅಲ್ಲಿ ಕಟಿಂಗ್ ಶಾಪ್ ಅವ್ರನ್ನ?
ಯಾಕಂದ್ ಮನುಷ್ಯನ ನಮ್ಮ ಕಟ್ಟಿಂಗ್ ಅಲ್ಲ, ನೋಡೋಕೆ ಏನಿದೆ ಅದರಲ್ಲಿ.
ಕಟಿಂಗ್ ಮಾಡ್ಸವಲ್ಲ ನೀನು.
ಕಟಿಂಗ ಮಾಡ್ಸಲ್ಲ ನೀನು. ಇನ್ನ ಸ್ವಲ್ಪ ಬೆಳಿಲಪ್ಪ, ಆಮೇಲೆ ಮಾಡಿಸ್ಕೊಳ ಅಂತೆ.
ಆಯ್ತಾಪ, ಪೂರ ಅಪ್ಲೈ ಮಾಡಿಬಿಟ್ಟಿಯಾ?
ಫುಲ್ ಗಾಂಧಿ ಕಟಿಂಗ್ ಮಾಡಿಸ್ಬಿಡು ಸಾತು ನಿಂದು.
ವಲ್ಲೆ.
ತೊಗೊಂಬಂದಿಲ್ಲ ನೋಡಗ ಲಿಪ್ ಬಾಮ್.
ಲಿಪ್ ಬಾಮ್, ಇದು ಲಿಪ್ ಬಾಮ್ ಹೌದಿಲ್ಲಮ್ಮ? ಏನದು ಹೇಳಲ್ಲ, ಯಾವುದು ಲಿಪ್ balm?
ಸಾಯಿ ಹರ್ಬಲ್ ಪ್ರಾಡಕ್ಟ್ಸ್ ಅಂತ ಹೇಳಿಂದ ಆಯ್ತು, ಎಲ್ಲವೂ ಹಿಡ್ಕೊಂಬಂದ್ಬಿಟ್ಲು. Lip balm Sai herbal.
Sai ತುಟ್ಟಿಗೆ ಹಚ್ಕೊಳದ? ಹ್ಮ್ ಹ್ಮ್ ನಾನಲ್ಲ, ನೀವು ಹಚ್ಕೋಬೇಕು. ನೀವು ಲೇಡೀಸ್ ಎಲ್ಲ ನೀವು ಹಚ್ಕೋಬೇಕು, ನಮ್ಗಲ್ಲ ಅದು. ಅದು ಲಿಪ್ ಬಾಮು.
ಹ್ಞೂ ಏ ನೀನು ಹಚ್ಕ ಅಮ್ಮ.
ಹ್ಮ್ ನಾವಲ್ಲಪ್ಪ, ನಾ ಹಚ್ಕೊಳಲ್ಲ ಅದು.
ಏ ಹಚ್ಕೊಬಾರ್ದ ಚಿನ್ನಮ್ಮ, ಸಾಕು ಸಾಕು, ನೀನು ಹಚ್ಕೊ, ನೀನು ಹಚ್ಕೊ.
ನಮ್ಗೆ ಹಚ್ಬಾರ್ದು ಗುಂಡಮ್ಮ, ನಮ್ಗೆ ಹೇರ್ ಆಯಿಲ್ ಹಚ್ಬೇಕು, ಫೇಸ್ ವಾಶ್ ಹಚ್ಬೇಕು, ಅದನ್ನ ಹಚ್ಬಾರ್ದು ನಾವು.
ಹಚ್ಕೊಂಡು ಅದನ್ನು ಮುಚ್ಚಿಡು. ತೋರಿಸಿ ಇಲ್ಲಿ ಹೆಂಗಿದೆ
ಪ್ಯಾಕಿಂಗ್ ಕೂಡ ಚೆನ್ನಾಗಿದೆ,
ಪ್ಯಾಕಿಂಗ್ ಎಲ್ಲ. ಬಾಟಲ್ಗಳು ಚೋಟ ಚೋಟ ಬಾಟಲ್ಗಳು ಚೆನ್ನಾಗಿದಾವೆ, ಕ್ಯೂಟಾಗಿ ಕಾಣಿಸ್ತಾವಲ್ಲ.
ಬಾಟ್ಲು ಭಾರಿ ಚೋಟ ಚೋಟ ಮೇ. ಹ್ಮ್
ಹಿಂದೆ ಹಿಂದೆ ಕ್ಯಾರಿ ಮಾಡ್ಕೊಂಡು ಹೋಗ್ಲಿಕ್ಕೆ ಈಸಿ ಇದಾವೆ.
ನಿಮ್ಮ ವೆನಿಟಿ ಬ್ಯಾಗ್ನಾಗ
ಹ್ಞೂ
ಚಂದ ಕಾಣ್ತವ.
ಹ್ಞೂ ಏನಪ್ಪ ಇವು ಅಂತ. ಅಮ್ಮ ಆಗಲೇ ಬಿಸಾಕಿ ಏನೇ ಇದನ್ನು ಹೊಡೆದಿಟ್ಟಿಯಲ್ಲಮ್ಮ. ಹಾಂ, ನಿನ್ನ ಕೈಯಾಗ ಏನೂ ಇರಲ್ಲ. ಆ ಜಂಡು ಬಾಮ್ ಬಾಟಲ್ ಕೂಡ ಹೊಡೆದಾಕಿದಿ, ಅಮೃತಾಂಜನ್ ಬಾಟಲ್. ನನಗೆ ಬೇಡ, ನಾನು ಈಗ ಹಚ್ಕೊಳ್ಳಲ್ಲ.
ಇದು ಅಮೃತಾಂಜನದ್ದು ತೋರ್ಸಂಬರಿ ಇಲ್ಲಿ ಟೋಟಲ್ ಎಲ್ಲ ಬಿಡಂಬರಿ ಬಿಡಮ್ಮ ಇಲ್ಲಿ
ಹ್ಞೂ ಅಮೃತಾಂಜನ್ ಬಾಟ್ ಅಮೃತಾಂಜನ್ ಚೆನ್ನಾಗಿದೆ. ಸೋಪು ಸೋಪ್ ಇತ್ತು ನೋಡ್ರಿ ಅಲ್ಲಿ, ಸೋಪು ಶಾಂಪು ಒಂದ್ಸರಿ ಕಂಪ್ಲೀಟ್ ಅಷ್ಟು ಎಲ್ಲ ನಾವು ಮನೇಲಿ ಏನೇನು ಯೂಸ್ ಮಾಡ್ತಿದ್ವಿ.
ನೋಡಿ ಇಲ್ಲಿ, ಇದು ಅಮೃತಾಂಜನ್. ಹ್ಮ್ ಅದಿಡಮ್ಮ ಇಲ್ಲಿ.
ಅದು ಕ್ಲೋಸ್ ಮಾಡಮ್ಮ, ಕ್ಲೋಸ್ ಮಾಡಮ್ಮ ತಾಯಿಲಿ. ಒಡೆದೋಗ್ಯದಮ್ಮ, ಆಮೇಲೆ ಭಾಳ ದಿನ ಬರಲ್ಲ ನೋಡೋದು, ಒಣಗೋಗ್ಬಿಡ್ತೈತಿ. ಹ್ಞೂ ನೈಟ್ ಕ್ರೀಮ್ ಅದು, ಫಾರ್ ಗ್ಲೋಯಿಂಗ್ ಸ್ಕಿನ್, ಅದು ಚೆನ್ನಾಗಿದೆ.
ಫೇಸ್ ಕ್ರೀಮು, ನೈಟ್ ಕ್ರೀಮ್ ಹಚ್ಕೊಳೋದು, ಓಕೆನಾ?
ಹ್ಞೂ ಒಳ್ಳೆ ಗ್ಲೋ ಬರ್ತದೆ.
ಇದು
ಲಿಪ್ ಬಾಮ್, ಲಿಪ್ ಬಾಮ್.
ಇದು ಅವ್ರದ್ದೇ ಸಾಯಿ ಹರ್ಬಲ್ದವ್ರದ್ದು ಲಿಪ್ ಬಾಮು.
ಹ್ಞೂ
ಇದು ಅಮೃತಾಂಜನ್, ಇದು ಅವ್ರದ್ದೇ ಸಾಯಿ
ಇದು
ಅಮೃತಾಂಜನ್ ಮೊಣ್ಕಾಲು ನೋವಿಗೂ ಕೂಡ ಎಫೆಕ್ಟಿವ್ ರೆಮಿಡಿ ಅಂತಲೇ ಚೆನ್ನಾಗಿದೆ.
ಹರ್ಬಲ್ಲು. ನೀಲಗಿರಿ ತೈಲ ಇರುತ್ತಲ್ಲ, ಚೆನ್ನಾಗಿರುತ್ತೆ. ನಾನು ನಿನ್ನ ನೈಟ್ ಹಚ್ಕೊಂಡು ಚೆನ್ನಾಗಿತ್ತು ಬಿಡು.
ನೀಲಗಿರಿ ಹೋಮ್ ರೆಮಿಡಿ. ಹ್ಞೂ shampoo,
ಇದು ಅವ್ರದ್ದೇ ಸಾಯಿ ಹರ್ಬಲ್ಲು shampoo. ಇದು ಅವ್ರದ್ದೇ Sai herbal hair oil.
hair oil, hair oil, ಸೋಪು.
ಇದು ಇದು ಮಕ್ಕಳು ಕೂಡ ಯೂಸ್ ಮಾಡ್ಬೋದು, ಯಾಕಂದರೆ ಹೋಮ್ ರೆಮಿಡಿ ಅಲ್ಲ ಎಲ್ಲವೂ.
ಹ್ಞೂ ಹ್ಞೂ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಹರ್ಬ್ಸ್ ಯೂಸ್ ಮಾಡಿರೋದು.
ಹ್ಞೂ ನಮ್ಮ ಸಾಧಕ ಸಮೂಹ ನಾವು ಎಲ್ಲರೂ ಅದನ್ನೇ ಯೂಸ್ ಮಾಡ್ತೀವಿ ಇವಾಗ.
ಚೆನ್ನಾಗಿದೆ ಪ್ರಾಡಕ್ಟ್ಸ್ ಎಲ್ಲದು ಕೂಡ.
ಚೆನ್ನಾಗಿದೆ. ಮತ್ತೆ ಏನು ಬೇಕಾದರೆ ಮಾಡಿಕೊಡ್ತಾರೆ.
ಮತ್ತೇನಾದರೂ ಬೇಕು ಅಂತಂದರೆ ಕಸ್ಟಮ್ ಆಮ ಆಮ ನೀವೆಲ್ಲ ಹ್ಞೂ ಮೂವರು ಹಚ್ಕೋಬೋದು.
ಹ್ಞೂ ಮೂವರು ಹಚ್ಕೊಂತೀವಿ ನಾವು ಸೋಪ್ ಅಲ್ಲಮ್ಮ.
ಹ್ಞೂ ನಮಗೆ ಯಾವ ಥರ ಬೇಕು ಅದನ್ನು ಕಸ್ಟಮ್.
ಹ್ಞೂ ಮತ್ತೇನಾದ್ರು ರಿಕ್ವೈರ್ಮೆಂಟ್ ಇದ್ದರೆ ಮಾಡಿಕೊಡ್ತಾರೆ ನಿಮ್ಗೆ ಯಾವುದು.
ಮತ್ತು ಇದ್ರ ಜೊತೆ ಮೆಹಂದಿ, ಹರ್ಬಲ್ ಮೆಹಂದಿ ಕೂಡ ಅವರೇನೆ ಪ್ರಿಪೇರ್ ಮಾಡಿಕೊಡ್ತಾರೆ.
ನಮ್ಮ ಬಿದ್ದು ಬಿದ್ದಾಳಾಗೋಗೈತಿ.
ಮೆಹಂದಿ ಪೌಡರ್ ತಲೆಗೆ. ಬಿದ್ದು ಬಿದ್ದು ಹಾಳಾಗೋಗೈತೆ ನಿಮ್ಮದು ಸೋಪು.
ಸೋಪು.
ಎಷ್ಟಾಯ್ತು ಈಗ ಯೂಸ್ ಮಾಡಕ್ಕೆ ನಾವು? ಹಾಂ, ಏಳನೇದ್ದಿದು ಸೋಪ್ ನಾನು ತರಿಸಿರೋದು. ಹಾಂ, ಈಗ ಅಷ್ಟು ಬಳಸಿರೋವೆಲ್ಲ ಆಲ್ಮೋಸ್ಟ್ ದಿನ ದಿನ ಖಾಲಿ ಆಗಕ್ಕೆ ಬಂದವು.
ಹ್ಞೂ ಬರ್ರಿ. ಬಾಬಾ ಏ ನಡಿಯಪ್ಪ,
ಇದು
ಎಷ್ಟು ಯೂಸ್ ಮಾಡ್ತಿದ್ದೀವಿ.
ಟೈಮ್ ಆಯ್ತು.
ಇ- ಇವು ಯಾವುದು? ಚೋಟ ಚೋಟ.
ಹ್ಞೂ ಹ್ಞೂ
ಇದು ದೊಡ್ಡದು, ಇದು ದೊಡ್ಡದು, ಇದು ದೊಡ್ಡದು, ಇದು ದೊಡ್ಡದು.
ಹೌದೌದು. ಹ್ಞೂ ಅವೆರಡು
ಇವು ಯಾವುದು? ಚೋಟ.
ಚೋಟ ಚೋಟ.
ಚೋಟ. ಹ್ಞೂ ಹಾಂ, ಅಲ್ಲಿಟ್ಬಿಡ್ರಿ ಸಾಕು.
ಇದು ಚೋಟ.
ಎಲ್ಲ ಇಟ್ಬಿಡ್ರಮ್ಮ. ಅಲ್ಲಿಡು, ಇಲ್ಲಿಡು, ಒಂದ್ಸರಿ ಒಂದು ಫೋಟೋ ತೆಗಿಯೋಣ. ಮುರಿದಿಯಾ ಸಮ್ಮ?
ಫೋಟೋ ತೆಗಿ.
ಬಿಸಾಕಿ ಬಿಸಾಕಿ ಮುರಿದು ಹೋಗ್ತಾವಂತ ಹೇಳಕತ್ತೀನೇನಮ್ಮ ನಿನಗೆ? ಹಾಂ, ಸರಿ ಸಾತು.
ಮರದ್ಲು ನೋಡ ಅಲ್ಲಿ.
ಇರಲಿ, ಇಡು, ಹಂಗೆ ಇಡು. ಅದನ್ನು ಹಂಗೆ ಕ್ಲೋಸ್ ಮಾಡಿ ಇದನ್ನು ಹಾಕೋಣ.
ಅಂತ ಚೋಟಮ್ಮ.
ಹ್ಞೂ, ಆಯಿತು, ಸರಿ ಆಯಿತು, ಹಿಂದಕ್ಕೆ ಸರಿ.
ಚೋಟದವು ಚೋಟ.
ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಶಾಪಿಂಗಿಗೆ ಅಂತ ಬಂದ್ವಿ. ತಿಂಗ್ಳಿಗೆ ಒಂದ್ಸರಿ ಗ್ರಾಸ್ರಿ ಸ್ವಲ್ಪ ಸ್ವಲ್ಪ ಇದ್ದಾಗಿದ್ದಾಗ ತೊಗೊಂಡ್ಬಿಡ್ತೀನಿ. ಸೊ ಹಾಗಾಗಿ ಈಗ ಮತ್ತೆ ಸಂಡೇನೂ ಇತ್ತು, ಈವ್ನಿಂಗ್ ಮಕ್ಕಳಿಗೂ ಕೂಡ ಹೊರಗಡೆ ಕರ್ಕೊಂಡು ಬಂದಾಗ ಆಗುತ್ತೆ ಅಂತೇಳ್ಬಿಟ್ಟು ಕರ್ಕೊಂಡು ಬಂದಿದ್ದೀವಿ. ನೋಡಿ, ಅವ್ರು ಬಂದರೆ ಅವ್ರ ಕೆಲಸ ಹೇಗಿರುತ್ತೆ ಅಂತ. ಬಟ್ ಫಸ್ಟೇ ಡಿಸೈಡ್ ಮಾಡಿಕೊಂಡು ಅವ್ರಿಗೆ ಹೇಳ್ಕೊಂಡು ಬಂದಿದ್ವಿ, ಏನೂ ಅಲ್ಲಿದ್ದು ತಿನ್ನಬಾರ್ದು ಅಂತ. ಅಷ್ಟೇ ನನ್ನ ಮಕ್ಕಳು ಆಯಿತು ನಾವು ಏನೂ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಏನೂ ಕೇಳಲಿಲ್ಲ ಅಲ್ಲಿ. ಬಟ್ ಆಟ ಸಾಮಾನು ಅದೆಲ್ಲ ನೋಡಿದರೆ ಹಾಗೆ ಕಣ್ಣು ಸೆಳೀತಾ ಇರುತ್ತಲ್ವ, ಅಲ್ಲಲ್ಲಿ ಹೋಗಿ ಹೋಗಿ ನೋಡ್ತಾ ಇದ್ರು, ಮುಟ್ತಾ ಇದ್ರು.
ಸಾಮಾನ್ವಿಗೆ ಅದಪ್ಪು ಈಗ ಸ್ಕೂಲ್ ಸ್ಟಾರ್ಟ್ ಮಾಡ್ಕೋತಾಳಲ್ಲ.
ಸೊ ಅದಾಗಿದ ನಂತರ ಮನೆಗೆ ಬಂದಿಂದೆ ಒಂದು ಆರ್ಡ್ರ್ ಹಾಕಿದ್ದೆ ನಾನು
ತಡಿಯಪ್ಪ, ಹಂಗೆಲ್ಲ ಬಿಡು ಬಿಡು, ನಾನು ಕಟ್ ಮಾಡ್ತೀನಿ ಬಿಡು ಕಂದ.
ಸಮನ್ವಿಗೆ ಅಂತ ಹೇಳ್ಬಿಟ್ಟು. ಇನ್ನೇನು ಸಮ್ಮರ್ ಹಾಲಿಡೇಸ್ ಎಲ್ಲ ಬರ್ತಾ ಇದೆ ಎಲ್ಲ, ಇವ್ರನ್ನೆಲ್ಲ ಮೇಂಟೈನ್ ಮಾಡೋದು ಕಷ್ಟ. ಹಾಗೆ ಫೋನಿಗೆ ತುಂಬ ಅಡಿಕ್ಟ್ ಆಗಿಬಿಟ್ಟಾಳೆ ನನ್ನ ಮಗಳು.
ಅಪ್ಪ ಹಂಗೆ ಹರಿಬಾರ್ದಮ್ಮ, ಕೈ ನಿಂದೆ ನೋವಾಗುತ್ತೆ. ಹ್ಞೂ, ಸರಿ ಸರಿ.
ಸೊ ಹಾಗಾಗಿ ಅವಳನ್ನು ಒಂದು ಸ್ವಲ್ಪ ಡೈವರ್ಟ್ ಮಾಡಬೇಕು ಅನ್ನೋ ಕಾರಣಕ್ಕೆ ಇದು ಬೆಸ್ಟ್ ಅಂತ ಅನ್ನಿಸ್ತು ನನಗೆ ಆನ್ಲೈನಲ್ಲಿ.
ಅಮ್ಮ, ಚಾಕಿಲ್ ಕಟ್ ಮಾಡು.
ಇದನ್ನು ನಾನು ನೋಡಿದೆ, ನೋಡೋಣ ಮಕ್ಕಳಿಗೆ ತರಿಸಿದ್ರೆ ಯೂಸ್ಫುಲ್
ಹ್ಞೂ,
ಮಮ್ಮ
ಆಗುತ್ತಾ ಅಂತ ನೋಡೋಣ ಅಂತ ಅದಕ್ಕೆ ತರಿಸ್ಕೊಂಡಿದ್ದೀನಿ. ಅದೇನು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ಅನ್ಬಾಕ್ಸ್ ಮಾಡಿಬಿಟ್ಟು.
ಸಾಮಾನ್ಯ ಈಗ ಮಕ್ಕೊಂಡಿದ್ದಾಳೇನು?
ಮಮ್ಮ
ಸೊ ಅದು ತುಂಬಾ
ಸರಿ ಅಪ್ಪ, ಸರಿ.
ತಮ್ಮ ಮಮ್ಮ.
ಎಫೆಕ್ಟಿವ್ ಇದೆ, ಹಾಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತಲೇ ಅಂದ್ಕೊಂಡಿದ್ದೀವಿ.
ಅಪ್ಪ ಎದುರು ಕಣ್ಣಿಗೆ ಬಡಿತೈತೆ, ಹಿಂದಕ್ಕೆ ಸರಿ.
ನನ್ನ ಮಗಳಿಗೆ ಹೇಗಾಗುತ್ತೆ ಅಂತ ನೋಡ್ಕೊಳ್ಬೇಕು.
ಸ್ವಲ್ಪ ಹಿಡ್ಕರ್ರಿ ಇದನ್ನು.
ಕಂಪ್ಲೀಟಾಗಿ ಮ್ಯೂಸಿಕಲ್
ಬನ್ನಿ.
ಬ್ಯಾಕ್ಗ್ರೌಂಡ್ ಇದೆ ಇದಕ್ಕೆ.
ಬಬಲ್ಸ್ ಕವರ್
ಹಾಗೆಯೇ ಅದರಲ್ಲಿನೇ ಎಲ್ಲದೂ
ತರ್ಸಿನಿ.
ಹ್ಞೂ ಅಮ್ಮಗೆ ಹೇಳಿ ಚಮ್ಮಗೆ ಇಂಥದ್ದು ಕೊಡು ಅಂತೇಳಿ ಕಳಿಸಿರಲ್ಲಪ್ಪ.
ಕೂಡ ರೀಡ್ ಮಾಡೋದಕ್ಕೆ ಅಂತಲೇ ಇಂಟೆಲಿಜೆನ್ಸ್ ಸ್ಮಾರ್ಟ್ ಬುಕ್ ಥರ ಕೊಟ್ಟಿದ್ದಾರೆ ಇದನ್ನು. ನಾವು ಹೇಗೆ ಸ್ಮಾರ್ಟ್ ಫೋನ್ಗಳು ಯೂಸ್ ಮಾಡಿ ಮಾಡಿ ಮಕ್ಕಳಿಗೆ ಅಡಿಕ್ಟ್ ಆಗಿಬಿಟ್ಟಿರ್ತಾರೋ ಆ ರೀತಿ
ಹೆಂಗೈತ್ ನೀನು ನೋಡ್ತೆ ಕೊಡು.
ಕೊಡು, ಮತ್ತೆ thank ಕೊಡು.
ಆಗಿಬಿಡುತ್ತೆ ಅಂತ ಅಂದ್ಕೊಂಡು ಅದರಿಂದ
ಉಲ್ಟಾ ಹಿಡ್ಕೊ, ಉಲ್ಟಾ
ಇಸ್ಕೊಮ್ಮ, thank you ಅಣ್ಣ ಅಂತೇಳು.
ಕಂಪ್ಲೀಟಾಗಿ ಇವಳನ್ನು ದೂರ ಇಡೋಣ ಅನ್ನೋ ಕಾರಣಕ್ಕೆ ಇದನ್ನು ತರಿಸಿದ್ದೀನಿ. ಸೊ ಇವಾಗ ಮಧ್ಯಾಹ್ನ ಮಲಗಿ ಎದ್ದಿದ್ಲು ಅವಳು. ಸೊ ಅದಕ್ಕೆ ಎದ್ದಿದ ನಂತರ ಇದು ನಿನಗೆ ಗಿಫ್ಟ್ ಅಮ್ಮ ಅಂತ ಹೇಳ್ಬಿಟ್ಟು ಅವಳ ಕ ಅಣ್ಣ ಕೊಡ್ತಾ ಇದ್ದಾನೆ ನೋಡಿ.
ನೆಕ್ಸ್ಟ್ ಸ್ಕೂಲಿಗೆ ಹೋಗ್ತಿಲ್ಲ ಗುಂಡಮ್ಮ. thank you ಅಣ್ಣ ಅಣ್ಣಗ thank you ಕೊಡು, Thanks ಕೊಡು, ಉಪ್ಪ ಕೊಡು ಅಣ್ಣಗೆ, ಉಪ್ಪ ಕೊಡು ಗುಂಡಮ್ಮ,
ಅದರಲ್ಲಿ ಹೇಗಿದೆ, ಹೇಗೆ ವರ್ಕ್ ಮಾಡುತ್ತೆ ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ ಬನ್ನಿ.
ಓಪನ್ ಮಾಡಿ ತೋರಿಸ್ತಾನ ನಿನ್ಗೆ ಹೆಂಗೆ ಅಂತ.
ಉಪ್ಪ ಕೊಡು ಗುಂಡಮ್ಮ,
ಸೊ ಇದ್ರ ಒಳಗಡೆ ಎಲ್ಲ ಕಂಪ್ಲೀಟಾಗಿ
ಹೆಂಗಾಡ ಹೆಂಗಾಡ
ಉಪ್ಪ ಕೊಡು ಅಣ್ಣಗ,
ಒಂದೊಂದೇ ಪೇಜಲ್ಲಿ ಬೇರೆ ಬೇರೆ ವೆರೈಟೀಸ್ ಆಫ್
ಉಪ್ಪ ಕೊಡು. ಹ್ಞೂ
ಕೊಡು, ಇಲ್ಲ ಅಂದ್ರೆ ವಾಪಸ್ ರಿಟರ್ನ್ ಹಾಕು.
ಕಂಟೆಂಟ್ಸ್ ಕೊಟ್ಟಿದ್ದಾರೆ. ಆ ಕಂಟೆಂಟ್ ಪ್ರಕಾರ ಮಕ್ಕಳಿಗೆ ಓದಿಸ್ಲಿಕ್ಕೆ ಯೂಸ್ ಆಗುತ್ತೆ.
ನೀ ಕೊಡಪ್ಪ, ಉಪ್ಪು ಕೊಡು ತಂಗಿ.
ಇದನ್ನು ಡೀಟೇಲಾಗಿ ನಾನು ನನ್ನ ಒಂದು ಹಳೆ ಚಾನಲಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ.
ತಡಿ ತಡಿ, ಹಂಗೆ ಕಿತ್ಕೊಳ್ಳೋದಲ್ಲ ಚಿನ್ನಿ.
ಅದು ಎಜುಕೇಷನ್ಗೆ ಸಂಬಂಧಪಟ್ಟ ಹಾಗೆ ಆಗಿರೋದ್ರಿಂದ ಮಕ್ಕಳನ್ನು ಕೂಡ ಮೊಬೈಲಿಂದ ಹೇಗೆ ದೂರ ಇಡಬೇಕು ಅನ್ನೋ ಕಾರಣಕ್ಕೇ ಇದನ್ನು ನಾನು ತರಿಸಿರೋದು.
ಹಿಂಗೆ ಟಚ್ ಮಾಡಿದ್ರೆ ಇವೆಲ್ಲ A for alligator,
ಹಾಗಾಗಿ ಇದರದ್ದು ಪೂರ್ತಿ ಡೀಟೇಲ್ನ ನಾನು ನನ್ನ ಇನ್ನೊಂದು ಚಾನಲಲ್ಲಿ ಹಾಕ್ಕೊಳ್ತಿದ್ದೀನಿ.
ಶೆಲ್ ಹಾಕಮ್ಮ.
ಅದರದ್ದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬೇಕಾದರೆ
ಎಲ್ಲ ಹಾಕದಮ್ಮ? ಇಲ್ಲ ಐತಾನ.
ಆಟ ಆಡೋದಲ್ಲ ಅಂದರೆ ಅದನ್ನ ಓಪನ್ ಮಾಡು.
ಮೆನ್ಷನ್ ಮಾಡ್ತೀನಿ ಆ ಚಾನಲ್ದು. ಸೊ ಅಲ್ಲಿ ಹೋಗಿ ನೀವು ನೋಡ್ಕೊಳ್ಳಿ ಇದರದ್ದು.
ಹಂಗಲ್ಲ ಹಂಗಲ್ಲ, ಅಲ್ಲಿ ಬಳ್ಳ ಹಿಡ್ದಿಯಲ್ಲ
ಸೊ
ಇಲ್ಲಿ ಇದು ನಟ್
ಅದು ಸರಿ, ಮೆಕ್ಯಾನಿಕ್ ಬರ್ತಾನೆ ಅಲ್ಲಿ.
ಇದಕ್ಕೆ ಅಂತ ಹೇಳ್ಬಿಟ್ಟು ಶೆಲ್ ಕೂಡ ಇದೆ.
ಐತ್ರಿ, ನೆಟ್ ನಟ್ ಐತಿ ನೋಡಿ. ಇದೇನಾದರೂ ಓಪನ್ ಮಾಡಿದ್ರೆ
ಆ ಶೆಲ್ಗಳನ್ನು ನಾವು
ಸರಿ.
ಏನಿದೆ
ಹಾಕ್ಕೊಳ್ಳೋದ್ರಿಂದ ಇದು ವರ್ಕ್ ಮಾಡುತ್ತೆ. ಇಲ್ಲಿ ಇನ್ನೂ ನಾವು ಜಸ್ಟ್ ಓಪನ್ ಮಾಡಿದ ಕೂಡಲೇ ಹೇಗೆ ವರ್ಕ್ ಆಗುತ್ತೆ ಅಂತ ಹಾಗೆ ನೋಡ್ತಾ ಇದ್ದೀವಿ.
ಸತ್ತು ಸೈಲೆಂಟ್ ಇಡು.
ಅಷ್ಟೊಂದು ಕ್ಲಿಯರಾಗಿ ನಮಗೂ ಕೂಡ ಗೊತ್ತಿಲ್ಲ ಅಲ್ವಾ, ಅದಕ್ಕೋಸ್ಕರ.
ಜಸ್ಟ್ ಟಚ್ ಮಾಡ್ಬೇಕೇನು ನೋಡ್ರಿ. ಈ ಕಡೆ ಕ್ವಶನಿಂದ ಸೌಂಡ್ ಮಾಡು, ವಾಲ್ಯೂಮ್.
ಕ್ವಶನ್.
ಅಮ್ಮ ತಡಿ ಒಂದು ನಿಮಿಷ. ಎ ಫಾರ್ ಆ್ಯಪಲ್ ಅಂತ ಹೇಳುತ್ತದೆ. ಅಲ್ಲಿ ಏನಾನ ಬಗ್ಲಾಗಿದಾವಲ್ಲ, ಅಲ್ಲಿ ಏನಾನ ಟಚ್ ಮಾಡು.
ಸಾತು ಸ್ವಲ್ಪ ಸುಮ್ಮನಿರಪ್ಪ.
ಎ ಒತ್ತು ಈಗ.
Fossil by Lean R. Meyer.
Page ಯಾವ್ದು ಓಪನ್ ಮಾಡಿರಿ ಸರಿಗೆ ನೋಡ್ರಿ.
Summer Night by Marty Chris. I wish I knew.
Reset ಮಾಡಿರಿ, ರೀಸೆಟ್.
Fossil by Lean R. Meyer.
ಅಪ್ಪಿದು ಫಿ ಫಿಶ್ ಹಚ್ಚು.
ಪೇಜ್ ತೆಗೀರಿ.
Insects, Feathers, Shells, and Bones.
ಎಲ್ಲಿ?
Fossil by Lean R. Meyer.
ಸರಿ ಸಾತು.
ಇವೆಲ್ಲ.
We wish you a Merry Christmas. We wish you a Merry Christmas. We wish you a Merry Christmas and a Happy New Year.
ಇಲ್ಲಿದ್ದು ಇಲ್ಲಿದ್ದು ಒತ್ತಬೇಕು ನೀನು.
ಹ್ಮ್.
ಸಮ್ಮರ್ ವೆಕೇಷನ್ನ ಹೇಗೆ ಕಳೆಯೋದು ಅಂತಂದರೆ ಈ ಥರ ಬುಕ್ಸ್ಗಳನ್ನು ಕೊಟ್ಬಿಟ್ಟು, ಇದು ಬಂದುಬಿಟ್ಟು ಪೇರೆಂಟಿಂಗ್ ಆ್ಯಂಡ್ ಕಿಡ್ ಆ್ಯಕ್ಟಿವಿಟೀಸ್ ಅಂತಲೇ ಕೊಟ್ಟಿದ್ದಾರೆ.
ಹಾ, ಇಲ್ಲಿಂದ ಹಿಂಗ್ ಕೆಳಗಿದ್ದವು.
ಸೊ
ಕೆಳಗ್ಲಿಂದ ಅನ್ಸುತ್ತೆ.
ನೀನು ಮಾಡೋದು ನೋಡಿಕೆ ಅಲ್ಲಿ ನೀರು ಬಿಟ್ಟು.
ನಮಗೆ ಅದು ಯೂಸ್ಫುಲ್ ಆಗ್ತಾಯಿದೆ ಹೇಗೆ ಅಂತ ಹೇಳ್ಬಿಟ್ಟು ನೆಕ್ಸ್ಟು ನಾನು ವೀಡಿಯೋನಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಅದನ್ನು ನೋಡಿದರೆ ಗೊತ್ತಾಗುತ್ತೆ ಏನೆಲ್ಲ ಇದೆ ಅಂತ ಹೇಳ್ಬಿಟ್ಟು. ಸೊ ಅದಾಗಿದ ನಂತರ ಇಲ್ಲಿ ಬಂದುಬಿಟ್ಟು ನಾವು ಮನೆಯಲ್ಲಿ ಬೋರ್ವೆಲ್ ಇಲ್ಲ ನಮ್ಮದು, ಜಸ್ಟ್ ನಲ್ಲಿ ನೀರು ಮಾತ್ರ ಇತ್ತು. ಹಾಗಾಗಿ ಬೇಸಿಗೆಗೆ ನಲ್ಲಿ ನೀರು ಸಾಕಷ್ಟು ಬೇಕಾಗುತ್ತೆ.
ಹ್ಞೂ.
ಹಾಗಾಗಿ ನಲ್ಲಿ ನೀರು ಅಷ್ಟೊಂದು ಬರೋದು ಇಲ್ಲ.
ಬೋರ್ವೆಲ್ ಹಾಕ್ಸಿದ್ರೆ ಬೆಟ್ರ್ ಅಂತ ಅಂದ್ಕೊಂಡು ಬೋರ್ವೆಲ್ ಹಾಕ್ಸೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಹಾಗಾಗಿ ಈ ರೀತಿ ಅವರು ಬೋರ್ವೆಲ್ ಎಲ್ಲಿ ಬೀಳುತ್ತೆ ಅಂತ ಚೆಕ್ ಮಾಡಲಿಕ್ಕೆ ಈ ಒಂದು ಕಾಯಿ ತೊಗೊಂಡು ಈ ಥರ ನೋಡ್ತಾಯಿದ್ರು. ಆ ಕಡೆಯಿಂದ ಹಿಡ್ಕೊಂಡು ಬರ್ತಾಯಿದ್ರು. ಇಲ್ಲಿ ಅದು ಬಂದುಬಿಟ್ಟು ಈ ಪ್ಲೇಸಲ್ಲಿ ನೀರು ಬೀಳುತ್ತೆ ಅನ್ನೋ ಥರ ತೋರಿಸ್ತಾ ಇತ್ತು. ಸೊ ನೋಡಿ, ಈ ಜಾಗದಲ್ಲಿ ಅಂತ ತೋರಿಸಿದೆ, ಈ ಜಾಗದಲ್ಲಿ ಆ ಜಾಗದಲ್ಲಿ.
ಹ್ಞೂ
ಅದನ್ನು ಬೇಕಾದರೆ ನೋಡಿ, ನಾನೇನು ಇದನ್ನು ಮಾಡೋದಿಲ್ಲ, ಅದೇ ಇಲ್ಲಿ ಫೋರ್ಸಾಗಿ ಬರುತ್ತೆ ನೋಡಿ ನೀವು ಅಂತ ಹೇಳ್ಬಿಟ್ಟು ಯಜಮಾನ್ರ ಕೈಲೇ ಮತ್ತು ನಮ್ಮ ತಾತ ಅವ್ರ ಕಡೆಯಿಂದ ಅವರು ಮುಟ್ಟಿಸಿ ಹೇಳ್ತಾಯಿದ್ರು.
ನೋಡಮ್ ತಡ್ರಿ. ಓ
ಅದು ತುಂಬ ಫೋರ್ಸಿಂದ ಎಳಿತಾ ಇತ್ತು ಅಂತ ಹೇಳ್ತಾಯಿದ್ರು ನಮ್ಮ ಯಜಮಾನ್ರು ಕೂಡ.
ಹ್ಞೂ ಈ ಈ ಕಡೆ ಬರ್ರಿ ನೋಡಮ್, ಈ ಕಡೆ ಅಂತ ಬರ್ರಿ.
ಈ ಜಾಗದಲ್ಲಿ ನೀರು ಬೀಳುತ್ತೆ ಇವಾಗ, ನೀವು ಬೇಕಾದರೆ ಇಲ್ಲಿ ಬೋರ್ವೆಲ್ ಹಾಕ್ಸ್ಕೊಳ್ಳಿ, ಯೂಸ್ ಆಗುತ್ತೆ ನಿಮಗೆ ಅಂತ ಹೇಳಿದ್ದಾರೆ.
ಇದು ಇದು ಫುಲ್ ಈಶಾನಿ. ಈ ಈ ಈ ಮನೆ ವಾಸ್ತ ಈಶಾನಿ.
ನಮಗೆ ಹಿಂದ್ಗಡೆ ಅಲ್ಲೇ ಸ್ವಲ್ಪ ದೂರದಲ್ಲಿ ಸಂಪು ಬೇರೆ ಇದೆ, ನಲ್ಲಿ ನೀರು ಬಂದುಬಿಟ್ಟು ಆ ಸಂಪಲ್ಲಿ ಬೀಳುತ್ತೆ.
ಕಂಪೌಂಡ್ ಮಾಡಿ ಬಂದಿಲ್ಲ, ಇಲ್ಲಿ ಫುಲ್ ಈಶಾನಿ. ಈ ಈ ಮನೆ ಲೆಕ್ಕ ಆ ಕಡೆ ಹೋಯ್ತಂದ್ರ ಈಶಾನಿ ಬರಲ್ಲ ನೋಡ್ರಿ.
ಅಲ್ಲಿ ಕೂಡ ಸಿಹಿ ನೀರು ಬೇಕಾದಾಗೆ ಅಲ್ಲಿ ತುಂಬ್ತಾ ಇರುತ್ತೆ, ಇಲ್ಲಿ ಬೋರ್ವೆಲ್ ಕೂಡ ಇರುತ್ತೆ ಅಂತ ಅಂದ್ಕೊಂಡು ಇಲ್ಲಿ ಹಾಕ್ಸೋಣ ಅಂತಲೇ ಪ್ಲ್ಯಾನ್ ಇತ್ತು.
ಅಲ್ಲ, ನಾನು ನನ್ನ ಪ್ಲಾನ್ ಈಗ ಏನಾಗ್ತಂದ್ರ ಇಲ್ಲಿ ಪಾಯಿಂಟ್ ಆಗುತ್ತೆ ಕರೆಕ್ಟ್. ಇದ ಬಂಡಿ ಒಂದೇ, ಇದು ಒಂದೇ ಬಂಡಿ ಹೊಡಿತು, ಯಾವ ಬಂಡಿ ಹೊಡಿಯಕ್ಕೆ ಚಾನ್ಸ್ ಇಲ್ಲ.
ಅದು ನಿಜ ನಿಜ ಹೇಳಬೇಕು ಅಂತಂದರೆ ಅದೇ ಜಾಗದಲ್ಲಿನೇ ನಮಗೆ ಸಿಕ್ತು ಅಂತಲೇ ಹೇಳ್ಬೋದು ಜಾಗ ಕೂಡ.
ಇಲ್ಲೇ ಬೀಳ್ತೆ ಕರೆಕ್ಟ್. ಆರು ಆರು ಏಳು ಇಂಚ್ ಕೊಡುತ್ತ. ಈ ಬಂಡಿ ಕಟಿಂಗ್ ಆಗುತ್ತಾ, ಇಲ್ಲಿ ಪಾಯಿಂಟ್ ಆಗುತ್ತಾ, ಇಲ್ಲಿಂದ ಕನೆಕ್ಷನ್.
ಸೊ ನೆಕ್ಸ್ಟು ಬೋರ್ವೆಲ್ ತೋರಿಸ್ಬೇಕು, ಯಾವಾಗಾಗುತ್ತೆ ಗೊತ್ತಿಲ್ಲ.
ಒಡ್ಡಾಡಕಲ್ಲ. ಮೆಲ್ಲಕ್ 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 ಹೋಗ್, ಮೆಲ್ಲಕ್ ಹೋಗ್, ಮೆಲ್ಲಕ್ ಹೋಗು.
ನಮ್ಮ ಸಮನ್ವಿ ನೋಡಿ ಎಷ್ಟು ಪ್ರೀತಿಯಿಂದ ಅವ್ರ ಮಾಮನಿಗೆ ನೈಟು ಊಟಕ್ಕೆ ಕೊಡ್ತಾ ಇದ್ದಾಳೆ. ಮಾಮ ಬಂದಿದ್ದಕ್ಕೆ ಬಹಳ ಖುಷಿ ಅವಳಿಗೆ. ಅಮ್ಮ ಇಲ್ಲ ಊರಿಗೆ ಹೋಗಿದ್ದಾರೆ, ಅದಕ್ಕೋಸ್ಕರ ಸಮನ್ವಿಗೆ ಅಡುಗೆ ಮಾಡೋಕೆ ನಮ್ಮ
ಸರಿ, ಮೆಲ್ಲಕ್ ಬಾ, ಮೆಲ್ಲಕ್ ಬಾ.
ಮೆಲ್ಲಕ್ ಕೊಡ್ಬೇಕಮ್ಮ.
ಮನೆಗೆ ಬಾರಮ್ಮ ಅಂತ ಕರೀತಿದ್ದ. ಇಲ್ಲ ಇಲ್ಲೇ ಬಾ ನೀನು, ಊಟ ನಾನು ಕೊಡ್ತೀನಿ ಅಂತೇಳಿ ಕೊಡ್ತಾ ಇದ್ದಾಳೆ ನೋಡಿ ಅವಳು.
ಮಾಮ ಏನಂದಮ್ಮ?
ಬೂತನ್ ಕೆಂಪು ಹೋಗಲ್ಲ ಅಲ್ಲಿ.
ಚಿನ್ನಿ, ಮಾಮ ಏನಂದ ನಿಂಗ?
ಅಲ್ಲ ಅಂದ.
ಒಲ್ಲೆ ನಿನ್ ಕೈಯಾಗ ಉಂಡ ಮಾಡಲ್ಲ ಅಂತ ನಾನು ನಿನ್ನ ಇಟ್ಕೊಟ್ರೆ. ಹಾಂ, ಎದಕ್ಕೆ ಉಣ್ಣಲ್ಲ? ಬೇಷ್ ಐತಿಲ್ಲ ಅಂತ ಕೇಳು.
ಬೇಸಿತ್ತ.
ಬೇಸೈತೆ ಮಾಮ ಅನ್ಬಕ್ಕ ಇತ್ತಾಗ ಸಂಬ.
ಹ್ಞೂ,
ಹಾಂ.
ಏ ನಾನು ಸಾಕ್ತಾ ಅನ್ನ
ಬೇಸಿತ್ತ ಮಾಮ.
ಇಲ್ಲ ಹೋಗಪ್ಪ,
ಅನ್ನ
ಇಲ್ಲ ಅಂತ ಅಮ್ಮ.
ರಾತ್ರಿ ಉಣದ ಉಣದ.
ಇಲ್ಲ ಇಲ್ಲ ಅಂತ, ಬೇಷಿಲ್ಲ ಅಂತ. ಮತ್ತೆ ಹೆಂಗೆ ಮಾಡಿದಿ ನೀನು ಅಡಿಗೆ ಮಾಮಗ? ಚಲೋ ಮಾಡಿಲ್ಲ.
ನೀರು ತಂದು ಕುಡಿಯಕ್ಕೆ, ನೀರು ತಂದು.
ಕುಡಿಯಕ್ಕೆ ನೀರಂತ ಕೊಡು ಬಾಮ್ಮ, ಅದನ್ನು ತೊಗೊಂಡೋಗು.
ತುಂಬಿಟ್ಟಿದ್ ನೋಡು.
ಹ್ಞೂ, ತುಂಬ ತುಂಬ್ಕೆಂಬ ಮಾಮಗ.
ಉಂಡಿಲ್ಲ.
ಹ್ಞೂ, ಗಟ್ಟಿಗೆ ಹಿಡ್ಕೊಮ್ಮ. ಹ್ಞೂ, ಶಾಕ್ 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 ಬಂದ್ ಮಾಡು.
ಅದೇ ಉಂಡಿ ಮಾಮ.
ಹ್ಞೂ, ಎರಡು ಕೈಲಿ ಹಿಡ್ಕೊ. ಶಾಕ್ ಚಿನ್ನಿ, ವಜ್ಜಾಗ್ತೈತಗ ತುಂಬುತ್ತ. ಹ್ಞೂ, ಒಯ್ದು ಕೊಡು ಮಾಮಗ.
ಸ್ವಲ್ಪ ಸ್ವಲ್ಪ ಬೇಸಿಗೆ ಬೇಸಿನಾಗ
ಮೆಲ್ಲಗ ಮೆಲ್ಲಗ ಶಂಬ ಇಸುಗ.
ಜಿಗ್ಗಿ ತುಂಬ್ಕೊಂಡೆ ನಮ್ಮ.
ಆ ಕಡೆ ಇದ್ರ ಕಪ್ನಾಗ ಇಟ್ಟು ಶಂಬ.
ತುಂಬ ತುಂಬ ಬಂದಿನ
ಹ್ಞೂ, ಪಪ್ಪಗೆ ತರ್ತೀಯಾ?
ಪಪ್ಪಗ.
ಹ್ಞೂ.
ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ನಿಮಗೆ ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. Thanks for watching, bye bye.